ನಮಸ್ಕಾರ ರೀ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. ನಾವು ನಾಲ್ಕು ಜನ ಅಕ್ಕ ತಂಗೀರು. ಅಕ್ಕ ತಂಗಿರ ಅಂದರೆ ನಮ್ಮ ಭಾವಂದಿರ್ಗಿದೆ ಎಂಟು ಸೊಸೆಂದಿರು ನಮ್ಮ ಅತ್ತೆಗೆ. ನಮ್ಮ ಅತ್ತೆ ಜಬರ್ದಸ್ತ್ ಜಾಸ್ತಿ. ವಯಸ್ಸು ಎಂಬತ್ತಾಗಿದ್ದರೂ ನಂದೇ ನಡಿಬೇಕು ಅನ್ನೋದು. ಮೊದಲೆಲ್ಲ ಸೊಸೆಂದಿರು ಬಂದಾಗ ಅವ್ರನ್ನ ಮಡಚಿ ಚೀಲದಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅವ್ರಿಗೆ ಊಟಕ್ಕೂ ಕೊಡಲ್ಲ, ಏನಕ್ಕೂ ಕೊಡಲ್ಲ, ಲೆಕ್ಕ. ಒಂದು ಸೇರು ಕೊಟ್ಟರೆ ಒಂದು ದಿನ ಮಾಡಬೇಕು. ಒಂದು ಒಂದು ಇಷ್ಟಿಷ್ಟಿಷ್ಟು ತರಕಾರಿ ಕೊಟ್ಟು ಕಬೋರ್ಡಲ್ಲಿ ಲಾಕು ತರಕಾರಿಗಳೆಲ್ಲ. ಯಾವಾಗಲೂ ಹಿಂಗೆ ನಡೀತಾ ಇತ್ತು. ನನ್ನಂಥವ್ರು ಸುಮ್ಮನೆ ಬಿಡ್ತಾರಾ ಮನೆಗೆ ಬಂದಮೇಲೆ? ಈ ಯೋಗ ಧ್ಯಾನ ಮಾಡಿದವರೆಲ್ಲ ಈ ವಯಸ್ಸಾದ ಮೇಲೆ ಮನೆಯಲ್ಲಿ ರಾಮ ಗೋವಿಂದ ಅಂತ ಮೂಲೆಯಲ್ಲಿ ಕೂತ್ಕೊಂಡಿರ, ಎಂಬತ್ತು ವರ್ಷ ಆದಮೇಲೂ ನಂದೇ ನಡಿಬೇಕು ಅಂತ ಸೊಸೆಂದಿರು ಕಾಟ ಕೊಡ್ತಾಯಿದ್ರೆ ಸುಮ್ಮನೆ ಬಿಡ್ತಾರ? ಏನು ಮಾಡಿದ್ವಿ, ನಮ್ಮತ್ತೆ ಹೋದರು, ಮಗಳ ಮನೆಗೆ ಹೋಗ್ತೀನಿ ಅಂತ ಹೋದರು. ಒಂದು ಇಷ್ಟು ಬೇಳೆ ಕೊಟ್ಟು ಒಂದಿಷ್ಟು ಒಬ್ಬಟ್ಟು ಒಬ್ಬಟ್ಟಲ್ಲ ಸಾಂಬಾರು ಮಾಡಿ ಅಂತ ತರಕಾರಿ ಒಂದಿಷ್ಟು ಕೊಟ್ಬಿಟ್ಟು ಎರಡು ದಿವ್ಸಕ್ಕಾಗೋಷ್ಟು ಕೊಟ್ಬಿಟ್ಟು ಹೋದರು. ನಾವು ವರ್ಷಾನುಗಟ್ಲೆಯಿಂದ ಒಬ್ಬಟ್ಟು ತಿಂದಿರ ಇದ್ವಿ, ನಮ್ಗೆ ಆಸೆ ಆಗಲ್ವಾ? ನಾವು ಎಲ್ಲರೂ ಸೊಸೆಂದಿರು ಅಳ್ತಾಯಿದ್ರು. ಸೊ ನಾನು ಹೇಳಿದೆ, ಏ ಇರ್ರಿ, ಯಾಕೆ ಅಳ್ತೀರಾ, ನಿಮ್ಗೆ ಒಬ್ಬಟ್ಟು ತಾನೇ ಬೇಕು, ಹ್ಞೂ ನಮ್ಮತ್ತೆ ಲಾಕ್ ಹಾಕ್ಕೊಂಡು ಹೋಗಿದ್ದಾರೆ, ನಾನಿದ್ದೀನಲ್ವಾ ಅಂತ ಹೋದೆ. ಒಂದು ಮೊಳೆ ತಗೊಂಡೆ, ತೂತ್ಗೆ ಹಾಕ್ದೆ, ಒಡೆದೆ, ಬಿಚ್ಕೊಂತು. ಅದರಲ್ಲಿರೋ ಬೇಳೆ, ಮೈದಾ, ಬೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಎತ್ಕೊಂಡ್ಬಂದು ನಮ್ಮ ಅಕ್ಕಂದಿರಿಗೆ ಕೊಟ್ಟೆ. ಮಾಡಿದ್ವಿ, ಎಲ್ಲರಿಗೂ ಎರಡೆರಡು ಎಂಟು ಒಬ್ಬಟ್ಟು ಮಾಡಿದ್ವಿ. ಸರಿ, ಮಳೆ ಬರ್ತಾ ಇದೆ, ಇನ್ನೂ ಮಳೆ ಬರ್ತಾ ಇದೆ, ಇವಾಗೆಲ್ಲ ಮಳೆ ಬರ್ತಾ ಇದೆ ನೋಡಿ, ಸೌಂಡು ಬರ್ತಾ ಇರಬೇಕು ನಿಮಗೆ. ಆಮೇಲೆ ನಮ್ಮ ಮೂರನೇ ಅಕ್ಕ ಹೋಗಿ ಬ ಮಾಡಿ ಮೇಲೆ ಬಟ್ಟೆ ತಗೊಂಡು ಬರ್ತೀನಿ ಅಂತ ಮೇಲೆ ಹೋದರು. ಬಟ್ಟೆ ತಗೊಂಡು ಇಳಿತಾ ಇದ್ದಾರೆ, ಆ ಕಡೆಯಿಂದ ನಮ್ಮ ಅತ್ತೆ ಬರ್ತಾ ಇದ್ದಾರೆ.
ನಮ್ಮ ಅಕ್ಕನಿಗೆ ಅಲ್ಲೇ ಬೇದಿ ಒಚ್ಚೆ ಎಲ್ಲ ಆಗಿಬಿಟ್ಟು ಓಡಿ ಬಂದರು. ಓಡಿ ಬಂದುಬಿಟ್ಟು, ಏ ಅತ್ತೆ ಬರ್ತಾಯಿದ್ದಾರೆ ಕಣೆ, ನಮ್ಮ ಗತಿ ಗೋವಿಂದ, ಇವತ್ತು ನಾವು ಸಾಯಬೇಕು, ಇಲ್ಲಾಂದರೆ ನಮ್ಮ ತವ್ರ ಮನೆಗೆ ಹೋಗ್ಬೇಕು, ಎರಡರಲ್ಲಿ ಒಂದು ಆಗುತ್ತೆ ಅಂತ ಹೇಳಿ ಮೂರು ಜನನೂ ಶುರು ಮಾಡಿಬಿಟ್ರು. ನಾನು ಹೇಳಿದೆ, ಏ ಸುಮ್ಮನೆ ಇರ್ರಿ, ನಾನು ನೋಡ್ಕೊಳ್ತೀನಿ, ಏನು ಭಯ ಪಡಬೇಡಿ ಅಂತ. ಏಕೆಂದರೆ ಹೋಳಿಗೆ ಮಾಡಿರೋ ಸ್ಮೆಲ್ಲು ಎಲ್ಲ ಬರುತ್ತೆ ಅಲ್ವ, ಮೊದಲೇ ನಮ್ಮ ಅತ್ತೆದು ನಾಯಿ ಮಗು ಅಂತ ಕಂಡುಹಿಡಿಯೋದು. ಸೊ ನಾನೇನು ಮಾಡಿದೆ, ಸಾಂಬ್ರಾಣಿ ನಮ್ಮತ್ತೆ ಬರೋಷ್ಟರಲ್ಲಿ ಮನೆ ತುಂಬ ಸಾಂಬ್ರಾಣಿ ಹಾಕೋಕ್ಕೆ ಹೇಳಿದೆ ನಮ್ಮ ಅಕ್ಕಂದಿರಿಗೆ. ನಾನು ನಾಲ್ಕು ಜನನೂ ಶುರುವಾಗಿ ಹಚ್ಕೊಂಡು ಸಾಂಬ್ರಾಣಿ ಎಲ್ಲ ಹಾಕಿದ್ವಿ. ಹೋಗೆಲ್ಲ ಮನೆ ತುಂಬ ತುಂಬಿಸ್ಬಿಟ್ವಿ. ಆ ಮುದುಕಿಗೆ ಏನೂ ಗೊತ್ತಿಲ್ಲ, ಬಂದ್ಲು ಮಲ್ಕೊಂಡ್ಲು. ಸರಿ, ರಾತ್ರಿ ಆಯಿತು. ನಮಗೂ ಒಬ್ಬಟ್ಟು ತಿಂದು ತುಂಬ ವರ್ಷ ಆಗಿತ್ತು, ನಮಗೆ ನಿದ್ದೆನೇ ಬರ್ತಾಯಿಲ್ಲ. ಸೊ ರಾತ್ರಿ ಒಂದು ಹೊತ್ತಲ್ಲಿ ಒಬ್ಬರೊಬ್ಬರೇ ಬಂದ್ವಿ, ಅಡುಗೆ ಮನೆ ಹತ್ರಕ್ಕೆ ಬಂದ್ವಿ. ಅಡುಗೆ ಮನೆ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಅಲ್ಲೇ ಒಂದು ಹಸು ಕಟ್ಟಾಕೋ ಕೋಣೆ ಇದೆ. ಎಲ್ಲರೂ ಅಲ್ಲೇ ಮೀಟಾಗೋದು. ಅಲ್ಲಿಗೆ ಹೋಗಿ ಮೀಟಾದ್ರು ಎಲ್ಲ ನಿಂತ್ಕೊಂಡು ಎಲ್ಲರೂ ಎಬ್ಬಿಸಿದ್ರು, ಹಿಂಗೆ ಒಬ್ಬಟ್ಟು ಎತ್ಕೊಂಬರೋದು ಇವಾಗ ಅಂತ ಅವ್ರ ಪ್ರಾಬ್ಲಮ್. ನಾನು ಹೇಳಿದೆ, ಏ ಇರ್ರಿ ನಾನಿದ್ದೀನಲ್ವ. ಹೋದೆ ಮೆತ್ತಗೆ ಒಬ್ಬಟ್ಟು ಎತ್ಕೊಂಡೆ ಬಂದೆ. ಮುದುಕಿ ಮಲ್ಕೊಂಡೇ ಇದ್ಲು. ಸೊ ನಮ್ಮ ಎರಡನೇ ಅಕ್ಕ, ತುಪ್ಪ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ತುಪ್ಪ ಬೇಕು ಬೇಕಿತ್ತು. ಏ ಸರಿ, ಇನ್ನೇನು ಮಾಡೋದು, ಇದರಲ್ಲೇ ತಿನ್ನೋಣ ಅಂತ ಶುರು ಮಾಡಿದ್ಲು ತಿನ್ನೋಕ್ಕೆ. ನಾನು ಹೇಳಿದೆ, ಅಕ್ಕ ಇರು, ನಾನಿದ್ದೀನಿ, ಎತ್ಕೊಂಬರ್ತೀನಿ, ಯೋಚನೆ ಏನಕ್ಕೆ ಮಾಡ್ತೀಯ ಅಂತ. ಮೆತ್ತಗೆ ಬಂದೆ. ಫಸ್ಟ್ ಏನು ಮಾಡಿದೆ ಅಂದರೆ ಕರೆಂಟು ಫೀಸು ಆಫ್ ಮಾಡಿಬಿಟ್ಟೆ. ಫಸ್ಟ್ ಟೈಮೇ ಒಬ್ಬಟ್ಟು ಎತ್ಕೊಂಡು ಹೋಗೋಕೆ ಮುಂಚೆನೆ, ಇಲ್ಲಾಂದರೆ ಮುದುಕಿ ತುಂಬ ಚೂಟಿ ಇದ್ದಾಳೆ, ಘಾಟಿ ಮುದುಕಿ ಬೇರೆ ಅದು. ಹೋದೆ, ಎತ್ಕೊಂಡು ಆಚೆ ಬರ್ತಾ ಇದೆ, ಕರೆಂಟ್ ಇಲ್ವಲ್ಲ. ಮುದುಕಿ ಕೈ ತೊಳೆದೆ, ಓ ಅಂತ ಕಿರಚ್ಕೊಂಡು ಎದ್ದು ಕೂತು ಬಿಟ್ಲು ಮುದುಕಿ. ನಾನು ಅಷ್ಟೊತ್ತಿಗೆ ಏನು ಮಾಡಿದೆ, ನಾನು ತಲೆಯಲ್ಲಿರೋ ಪಿನ್ನು ತೆಗೆದು ಕೂದಲೆಲ್ಲ ಹರಡಿಸಿ, ಹ್ಞೂ ಹ್ಞೂ ನೀನು ದೊಡ್ಡ ಸೊಸೆ ನಾನು, ನೀನು ನನಗೆ ಕಾಟ ಕೊಟ್ಟಿದ್ದೀಯಲ್ವಾ, ಈಗಲೂ ಈ ಸೊಸೆಂದಿರ ಕಾಟ ಕೊಡ್ತೀಯಾ, ನಿನ್ನನ್ನು ನಾನು ಬಿಡಲ್ಲ ನೀನು ಅಂತ ಶುರು ಮಾಡ್ಕೊಂಡೆ. ಮುದುಕಿ ಮೆತ್ತಗೋಗಿ ಮೂಲೆ ಸೇರ್ಕೊಂಡ್ಬಿಟ್ಟು ಹಂಗೆ ಗೊಡ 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 ಅಂತ ಇದ್ಲು. ಸೊ ಕರೆಂಟ್ ಬಂದಿರಲಿಲ್ಲ.
ಉಸಿರು ಬರಬಾರ್ದು, ಬಂದರೆ ನಿನ್ನನ್ನು ಅಷ್ಟೇ ಅಂತೇಳಿ ಮೆತ್ತಗೆ ಆ ಕಡೆ ಹೋಗಿ ಎಲ್ಲರೂ ಎರಡೆರಡು ಒಬ್ಬಟ್ಟು ಎತ್ಕೊಂಡು ತುಪ್ಪ ಎತ್ಕೊಂಡು ನಮ್ಮ ನಮ್ಮ ರೂಮುಗಳಿಗೆ ಹೋಗಿ ಸೇರ್ಕೊಂಡ್ವಿ. ನೆಕ್ಸ್ಟ್ ದಿನ ಮುದುಕಿ ಬಂದು ಅಕ್ಕಿ ಚಾವಿ ಎಲ್ಲ ಕೊಟ್ಟು ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಳು. ನಮ್ಮ ಕಾರ್ ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ನೋಡಿಕೊಂಡು. ವಯಸ್ಸಾದ ಮೇಲೆ ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇರಬೇಕು. ಸೊಸೆ ಸೊಸೆಂದಿರು ಬಂದಮೇಲೆ ಸೊಸೆಂದಿರು ಬಂದಮೇಲೂ ನನ್ನದೇ ನಡಿಬೇಕು, ನಾನೇ ನಡೆಸ್ಬೇಕು ಅಂದರೆ ಇದೇ ಗತಿನೇ ಆಗೋದು.